ಹಲೋ, ಹಾಯ್. ಈಗೊಂದು ಹಾಡು ಹಾಡ್ಸಮ್ಮ. Are you ready? Are you ready? Very good. ತೋಟಕ್ಕೆ ಹೋದರೆ ಸಂಪತ್ತು, ಇಪ್ಪತ್ತು ಹತ್ತು ಮೂವತ್ತು, ಕೈಯಲ್ಲೊಂದು ಕಲ್ಲಿತ್ತು, ಮೂವತ್ತು ಹತ್ತು ನಲ್ವತ್ತು, ಎದುರಿಗೆ ಮಾವಿನ ಮರವಿತ್ತು, ಎದುರಿಗೆ ಮಾವಿನ ಮರವಿತ್ತು, ನಲ್ವತ್ತು ಹತ್ತು ಐವತ್ತು. Madam, are you ready? Okay. ಈಗ ನಾ ತಿಳ್ಕೊಬೇಕು. ಈಗ ನಾ ಎಷ್ಟು ಚಪ್ಪಾಳೆ ಹೊಡಿತೀನಿ ಅಷ್ಟು ಹತ್ತುಗಳು, ಎಷ್ಟು ಚಿಟಿಕೆ ಹೊಡಿತೀನಿ ಅಷ್ಟು ಬಿಡಿಗಳಂತ ತಿಳ್ಕೊಬೇಕು. ಓಕೆ? ಈಗ ನೋಡ್ರಿ, ಈಗ ಚಪ್ಪಾಳೆ ಹೊಡೆದ್ರೆ ಹತ್ತು ಇಪ್ಪತ್ತು ಹೇಳ್ಬೇಕು, ಚಿಟಿಕೆ ಹೊಡೆದ್ರ ಬಿಡಿಗಳು ಹೇಳ್ಬೇಕು. ಈಗ ನೋಡ್ರಿ, ಎಷ್ಟು ಹೇಳ್ದೆ, ಎಷ್ಟು ಚಿಟಿಕೆ ಹೊಡೆದೆ? ಈಗ
ಎರಡು,
ಈಗ ನಾನು ಸಂಖ್ಯೆ ಹೇಳ್ತೀನಿ ನಿಮ್ಗೆ, ಅದನ್ನ ಬರೀ ನೀವು ನೋಡ್ಬೇಕು, ಕೇಳಬೇಕು. ಕೇಳಿ ನಂತರ ಅದು ಎಷ್ಟು ಸಂಖ್ಯೆ ಅಂತ ಹೇಳ್ಬೇಕು. ಆ ಚಿಟಿಕೆ ಅಂದ್ರೆ ಬಿಡಿಗಳು, ಚಪ್ಪಾಳೆ ಅಂದ್ರೆ ಹತ್ತುಗಳು. ಆ ಈ ಸಲ ನೋಡ್ರಿ ಎಷ್ಟಾಯ್ತು? ಇಪ್ಪತ್ತೆರಡು. ಓಕೆ, ಎಲ್ಲರೂ ಕೂಡ್ರಿ, ನಿಮ್ ನಿಮ್ ಜಾಗ ಕೂಡ್ರಿ. ಈಗ ಇದು ಎಷ್ಟು ಬ್ಲಾಕ್ಸ್ ಇದು? ಒಂದು ನೂರದ್ದು ಇದು. ಇದು ಎಷ್ಟರದ್ದು ಹೇಳ್ರಿ? ಇದು ಇವು ಹತ್ತರದ್ದು ಒಂದೊಂದು ಕಟ್ಟುಗಳು. ಈಗ ಇವು ಹತ್ತು ಹತ್ತು ಎಷ್ಟಾಯ್ತು?
ಇಪ್ಪತ್ತು,
ಈಗ ಹೇಳ್ರಿ ಎಷ್ಟಾಯ್ತು?
ಮೂವತ್ತು,
Very good. ಇಲ್ಲಿ ಕಾಣಿಸಕತ್ತಾವಲ್ಲ, ಇವಕ್ಕೆ ಏನಂತೀವಿ ನಾವು?
ಹತ್ತು, ಐವತ್ತು, ಐವತ್ತು,
ಇದು ಎಷ್ಟು ನೋಟ್ ಅದ ಇದು? ಐವತ್ತು. ಇಲ್ಲಿ ನೋಡ್ರಿ ಇಲ್ಲಿ, ಇದು ಎಷ್ಟು ನೋಟ್ ಅದ?
ನೂರು,
ಇದೆಷ್ಟು ಕಾಣಿಸ್ಲತ್ತದ ಮಕ್ಕಳ ಎಲ್ಲರಿಗೆ?
ನೂರು, ನೂರು, ನೂರು.
ಇದೆಷ್ಟು ನೋಟು? Very good. ಈಗ ಇಲ್ಲಿ ಕೆಂಪನು ಕಾಣಿಸಕತ್ತಲ್ಲ, ಇವೇನಿವು ಬಿಡಿಗಳಂತೀವಿ ನಾವು.
ಬಿಡಿಗಳು.
ಹಾ, ಇವು ಹತ್ತು ಸೇರಿದ್ರೆ ಏನಾಗ್ತದ? ಒಂದ್ ಹತ್ತು ಆಗ್ತದ. ಇವು ಹತ್ತು ಸೇರಿದ್ರೆ ಏನಾಗ್ತದ?
ಹತ್ತು.
ಒಂದ್ ಹತ್ತು ಆಗ್ತದ. ನೀ ಏನ್ ಮಾಡ್ಬೇಕೀಗ? ಹದ್ನಾಲ್ಕು ಸಂಖ್ಯೆಯನ್ನ ರಚನೆ ಮಾಡಿ ತೋರಿಸ್ಬೇಕು. ಹಾಮ, ಹದ್ನಾಲ್ಕು ಇಡ್ಬೇಕಾದ್ರೆ ಮೊದ್ಲು ಹತ್ತು ತಗೋಬೇಕಿಲ್ಲ? ಹಾ, ಹತ್ತು ತಗೊಂಡಿದ್ ನೀನು ಎಲ್ಲಿ ಇಡ್ಬೇಕು ಇಡೋದು? ಹಾ, ಈ ಕಡೆ ಇಡು, ಸಮ ಚಿಹ್ನೆ ಬಾಜು ಇಡು, ಈ ಕಡೆ ಇಲ್ಲಿಡು, ಇಲ್ಲಿ. ಹಾ, ಅದ್ರ ಮುಂದೆ ಎಷ್ಟು ಇಡ್ಬೇಕು ಮತ್ತೀಗ? ಬಿಡಿಗಳು ಎಷ್ಟವ ಬಿಡಿಗಳು? ಹಾ, ನಾಲ್ಕು ಬಿಡಿಗಳು ಎಣಿಸಿಡು, ನಾಲ್ಕು ಬಿಡಿಗಳು, ನಾಲ್ಕು ಬಿಡಿಗಳು ಎಣಿಸಿಡು. ಹಾ, ವೆರಿ ಗುಡ್. ಚಪ್ಪಾಳೆ ಹಾಕ್ರಿ ಎಲ್ಲರೂ.
ಅಲ್ಲಿ ಕೊಟ್ಟಂತ ಸಂಖ್ಯೆ ಎಷ್ಟದ?
ಹದಿನೆಂಟು.
ಹದಿನೆಂಟು. ಈಗ ಎಷ್ಟ್ರ ಕಟ್ಟು ತಗೋಬೇಕು ನಾವು?
ಇದು ಒಂದೊಮ್ಮೆ.
ಅದು ಎಷ್ಟ್ರದಮ್ಮ?
ಒಂದು ಹತ್ತು.
ಹತ್ತವ ಇದ್ರಾಗ ಇಡು. ಹತ್ತು ಮ್ಯಾಲ ಎಷ್ಟು ತಗೋಕ್ ಬಿಡಿಗಳು?
ಎಂಟು.
ಎಂಟು ಬಿಡಿಗಳು ತಗೋಬೇಕಾ? ಎಲ್ಲರೂ ಹೇಳ್ರಿ, ಎಂಟು ತಗೋಬೇಕಾ? ಎಷ್ಟು ತಗೋಬೇಕಾ? ಹಾ, ಬಿಡಿಗಳು ಎಷ್ಟು ತಗೋಬೇಕು? ಹಾ, ಆಕಿ ಇಡ್ಲಾಕತ್ತಾಳ, ಕರೆಕ್ಟ್ ಅದ ಇಲ್ಲಿ ನೋಡ್ರಿ. ಕರೆಕ್ಟ್ ಅದ, ವೆರಿ ಗುಡ್. ಚಪ್ಪಾಳೆ ಹಾಕ್ರಕಿ ಎಲ್ಲರೂ. ಹಾ, ಈ ಸದ ಏನ್ ಮಾಡ್ಬೇಕು ಲಕ್ಷ್ಮೀಕಾಂತ್? ಹಾ, ನೀ ಏನ್ ಮಾಡ್ಬೇಕು? ಯಾವ ಸಂಖ್ಯೆ ಇಡ್ಬೇಕು?
ಫಸ್ಟ್ ನೂರು ಕಟ್ಟ.
ಅಲ್ಲ, ಈ ಸಂಖ್ಯೆ ಓದ್ ಮೊದ್ಲು ಏನದ?
ಎರಡು ನೂರ ಇಪ್ಪತ್ತೆರಡು.
ಹಾ, ಬಿಡಿ ಸ್ಥಾನದಾಗ ಯಾವ ಸಂಖ್ಯೆ ಅದ?
ಯಾರು?
ಎರಡದ. ಹತ್ತರ ಸ್ಥಾನದಾಗ ಯಾವ್ದದ?
ಎರಡದು.
ನೂರು ಸ್ಥಾನದಾಗ ಯಾವ್ದದ?
ಎರಡದು.
ಗುಡ್. ನೂರು ಸ್ಥಾನದಾಗ ಎಷ್ಟದ?
ಎರಡು.
ಎರಡದ. ಈ ನೂರು ಸ್ಥಾನದ ಡೀನ್ಸ್ ಬ್ಲಾಕ್ ಯಾವುವು? ನೂರು ಸ್ಥಾನದ್ದು ಅವು ನೂರದವ?
ಇವು. ನೂರು.
ಹಾ, ಗುಡ್. ಎಷ್ಟು ಇಡ್ಬೇಕಲ್ಲಿ?
ಎರಡು.
ಹಾ, ಇಡು, ಎರಡು ಇಡು. ಗುಡ್. ಹತ್ತರ ಸ್ಥಾನದ ಯಾವ ತೋರ್ಸು.
ಇವು.
ಹಾ, ಅವು ಎಷ್ಟು ಹತ್ತುಗಳವ?
ಇಪ್ಪತ್ತು.
ಹಾ, ಇಪ್ಪತ್ತು. ಗುಡ್. ಹಾ, ಇನ್ನು ಬಿಡಿಗಳು ಎಷ್ಟವ ಮುಂದ?
ಯಾರು?
ಎರಡು ಇಡು. Very good. ಹಾ, ಕರೆಕ್ಟ್ ಮಾಡ್ಯಾನ? ಹೋದ್ರೆ ಅದು ಸಂಖ್ಯೆ ಎಷ್ಟು? ಭಾಷಣಮ್ಮ, ನೀಗೇನ್ ಮಾಡ್ಬೇಕು? ಸಂಖ್ಯೆ ಎರಡ್ನೂರ ಐವತ್ತರ ಮೇಲಿಂದ ಒಂದು ಸಂಖ್ಯೆ ಮಾಡಿ ತೋರ್ಸು. ಯಾವ್ದು ಬರಿತಿ ಬರಿ. ಎರಡ್ನೂರ ಐವತ್ತರ ಮೇಲಿಂದ ಒಂದು ಸಂಖ್ಯೆ ಬರಿ. ಇಲ್ಲೇ ಬರಿ ಕೆಳಗೆ. ಎಲ್ಲರೂ ಮಾತಾಡ್ಬಾರ್ದು. Hello, are you ready? Are you ready? Very good. ಸಂಖ್ಯೆ ಬರಿ ಅಮ್ಮ. ಎರಡ್ನೂರ ಐವತ್ತರ ಮೇಲ್ಪಟ್ಟಿದ್ದು ಸಂಖ್ಯೆ ಬರಿ. ಯಾವ್ದಾರ ಬರಿ, ನಿನ್ಗೆ ಇಷ್ಟ ಆಗಿದ್ದು ಬರಿ. ಎರಡು. ಹ್ಮ್ ಈ ಸಂಖ್ಯೆ ಹೆಸರೇನಮ್ಮ? ಏನ್ ಬರ್ದಿ ನೀನು?
ಎರಡು ನೂರ ಅರವತ್ತು.
Very good. ಎರಡ್ನೂರ. ಹಾ, ಈಗ ಬಿಡಿ ಸ್ಥಾನಕ್ಕೆ ಯಾವ ಸಂಖ್ಯೆ ಅದ ಹೇಳು? ಸ್ಥಾನಕ್ಕೆ ಯಾವ ಸಂಖ್ಯೆ ಅದ ಹೇಳು? ಸೊನ್ನೆ. ಹತ್ತರ ಸ್ಥಾನಕ್ಕ ಆರು.
ಆರು.
ನೂರು ಸ್ಥಾನಕ್ಕ? ಗುಡ್. ಈ ನೂರು ಸ್ಥಾನಕ್ಕ ನೂರು ನೋಟ್ ಇಡು. ಹಾ, ಈ ಸದ್ದಲ್ಲಿ ಎಷ್ಟು ನೂರಪ್ಪ?
ಎರಡು ನೂರ ಇಲ್ಲಿ.
ಹಾ, ನೀ ನೋಟ್ ಎಷ್ಟು ಇಡ್ಬೇಕು? ಎರಡು ನೂರದ್ದು ನೂರು ನೋಟ್ ಅವ ಎಷ್ಟವ ನಿನ್ ಬಲ್ಲಿ?
ನೂರು ನೋಟ್ ಅವ್ರಿ.
ಹಾ, ಎಷ್ಟು ನೋಟ್ ಇಡ್ಬೇಕಲ್ಲಿ?
ಇಲ್ಲಿ ಎರಡು ನೂರು ಎರಡು ನೂರು ಇಟ್ಬೇಕು.
ಹಾ ಹಾ ಇಡಬೇಕು. ಹತ್ತರ ಸ್ಥಾನಕ್ಕೆ ಎಷ್ಟದ ಸಂಖ್ಯೆ? ಈಗ ಹೋದ ಎಷ್ಟಾಯ್ತು?
ಅರವತ್ತು. ಎರಡು ನೂರದ ಅರವತ್ತು.